ಕೇಕ್ ಯಾವಾಗ ಕಟ್ ಮಾಡ್ತಾರ ಲಬಕ್ ಅಂತ ಯಾವಾಗ ನೆಕ್ಕಿಯವ ಅನ್ನಂಗಾಗ್ಯದ ನಮಗ.
ಆ ಬಾಟಲ್ ತೆಗಿ, ಅದು ಬಾಟಲ್ ತೆಗಿ.
ಗುಡ್ ಮಾರ್ನಿಂಗ್ ಗಾಯ್ಸ್, ನಾ ನಿಮ್ಮ ಸುರ್ಪುರ್ ಹುಡುಗಿ Kalaburagi ಬೆಡಗಿ. ಇಪ್ಪತ್ತ್ಮೂರನೇ ದಿನದ ಲಾಗ್ನ ಸ್ಟಾರ್ಟ್ ಮಾಡೀನಿ. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾ ಅನ್ಕೊಂಡಿನಿ ನೋಡ್ರಿ. ನಾನು ಭಾರಿ ಅದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಇನ್ನೊಂದೇನಪ್ಪ ಅಂತಂದ್ರೆ ನಾನು ಇವತ್ತು ಡ್ಯೂಟಿಗೆ ಹೋಗಾಕತ್ತಿಲ್ಲ, ನಂದೇನೋ ಬೇರೆ ಸ್ಕೆಡ್ಯೂಲ್ಸ್ ಅವ. ಇನ್ನೊಂದು ಏನಪ್ಪ ಅಂತಂದ್ರೆ ಬಂದು ನಾನು ಬಂದು ಏಳುವರೆಗೆ ಬಂದೀನಿ. ನಿನ್ನೆ ನಿನ್ನೆನೇ ನಾನು ಟ್ವೆಂಟಿ ಸೆಕೆ ಟ್ವೆಂಟಿ ಫಸ್ಟ್ ಡೇದು ಲಾಗ್ನ ಅಪ್ಲೋಡ್ ಮಾಡೀನಿ. ಬಟ್ ಈ ಯೂಟ್ಯೂಬ್ದವ್ರು ಯಾಕೆ ಇಷ್ಟು ಸ್ಲೋ ಆಗಿ ಅಪ್ಲೋಡ್ ಮಾಡ್ತಾರ ನನಗೆ ಗೊತ್ತಿಲ್ಲ. ಏನು ನನ್ನದ್ರಾಗೆ ಹಿಂಗಾಗ್ತದೆ, ಏನು ಎಲ್ಲರದ್ರಾಗೂ ಹಾಗೆ ಅದ ನಂಗೆ ತಿಳಿಯವಲ್ತು. ನಿನ್ನೆ ನೈಟೇ ಅಪ್ಲೋಡಿಗೆ ಇಟ್ಟಿನಿ ನಾನು. ನಿನ್ನೆ ನೈಟಿಂದ ಇನ್ನು ಈಗ ಅಪ್ಲೋಡ್ ಆಗ್ಯದ. ಭಾಳ ಕೆಲವೊಂದ್ಸಲಿ ನ್ಯೂಸೆನ್ಸ್ ಅನ್ಸ್ಬಿಡ್ತದೆ, ಇದೆಲ್ಲ ಯಾಕೆ ಮಾಡಬೇಕಪ್ಪ ಅಂತ ಅನ್ನಿಸ್ತದೆ. ನಿಜನ ಅಪ್ಲೋಡ್ ಆಗೋಕ್ಕೂ ಅಷ್ಟು ಟೈಮ್ ತೊಗೊತದ. ಒಂದು ಒಂಬತ್ತು ನಿಮಿಷ ಹತ್ತು ನಿಮಿಷದ ಲಾಗ್ನು ಅಪ್ಲೋಡ್ ಆಗೋಕ್ಕೆ ಇಷ್ಟು ಟೈಮ್ ತೊಗೊತದ ಅಂತಂದ್ರೆ ಭಾಳ ಬೇಜಾರಾಗ್ತದೆ. ಸೊ ಪ್ಲೀಸ್ ಆ ಯೂಟ್ಯೂಬ್ ಅವರೇ, ಯಾಕಂತಂದ್ರೆ ನಮಗೂ ಟೈಮ್ ಕಮ್ಮಿ ಇರ್ತದೆ, ಇರೋ ಟೈಮ್ದಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ತೀವಿ. ಸೊ ಜಲ್ದಿ ಜಲ್ದಿ ಅಪ್ಲೋಡ್ ಆಗಂಗೆ ಮಾಡಿರಿ. ಫೈವ್ ಜಿ ಫೋನ್ ಅದ, ಫೈವ್ ಜಿ ಸಿಮ್ ಅದ, ಅಂದ್ರೂ ಅಪ್ಲೋಡಿಂಗ್ ಎಷ್ಟು ಹತ್ತತ್ತು ತಾಸು ತೊಗೊತದ ಅಂತಂದ್ರೆ ಭಾಳ ಬ್ಯಾಸರಿಕೆ ಬರ್ತದೆ, ವೀಡಿಯೋನ ಮಾಡಬಾರ್ದು ಅಂತ ಅನ್ನಿಸ್ತದೆ. ಸೊ ನೋಡ್ರಿ, ದೊಡ್ಡ ಮನಸ್ಸು ಮಾಡಿ ನಮ್ಮ ಫೋನಿಗೆ ಏನಾರ ಆಗ್ಯದ ಜರ ಹಂಗೆ ಮೆಸೇಜ್ ಹಾಕಿ ತಿಳಿಸ್ಬಿಡ್ರಿ. ಅಲ್ಲ ಅಂಕಲ್ ಅಲ್ಲಿ ಇಡ್ರಿ, ಹಾಲು ತಂದು ನಾವು ಹಸ್ಬೆಂಡ್. ಓಕೆ ಫ್ರೆಂಡ್ಸ್ ಫ್ರೆಂಡ್ಸ್ ಅಲ್ಲಿ ನೋಡ್ರಿ ಅಣ್ಣ ಹ್ಯಾಂಗೆ ಪೌಡ್ರ್ ಹಚ್ಕೋಗತ್ತನ್ನ. ಇದ್ರಾಗ ಒಂದು ಮ್ಯಾಜಿಕ್ ತೋರಿಸ್ಲಿ ರೀ. ಏನಪ್ಪ ಅಂತಂದ್ರೆ <laughs> ನಮ್ಮ ಮನೆಗೆ ಕುಂತಗೇಸಿಂದ ಕಿಟಕಿದಾಗ ಯಾರ್ಯಾರು ಏನು ಮಾಡತ್ತಾರ ಎಲ್ಲ ನೋಡ್ಬೋದು ನೋಡ್ರಿ. ನಮ್ಮ ಬ್ರದರ್ಸ್, ನಮ್ಮ ಬ್ರದರ್ಗಳು. ಫ್ರೆಂಡ್ಸ್ ಜಸ್ಟ್ ಈಗ ಫ್ರೆಶ್ ಅಪ್ ಆಗಿ ಜಳಕ ಗಿಳಕ ಎಲ್ಲ ಮುಗಿಸ್ಕೊಂಡು ಬಂದೆ. ಅಡುಗೆನೂ ಮಾಡೀನಿ ಇವತ್ತು, ಚಿಕನ್ ಚಪಾತಿ ಅನ್ನ. ಯಾಕಂತಂದ್ರೆ ಇವತ್ತು ಡ್ಯೂಟಿಗೆ ಹೋಗಿಲ್ಲ ನಾನು, ಡ್ಯೂಟಿ ಲೀವ್ ತೊಗೊಂಡಿನಿ, ಸ್ವಲ್ಪ ಕೆಲಸ ಅದ ಅಂತ ಹೇಳಿ ಗೇಸಿಂದ. ಈಗ ಹೊರಗೆ ಹೋಗಬೇಕು, ಸ್ವಲ್ಪ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಅಲ್ಲೊಂದು ರಿಪೋರ್ಟ್ ಬರೋದು, ರಿಪೋರ್ಟೇ ಕೊಡವಲ್ರ ಅವನು. ಅವನು ಒಂದು ತಿಂಗಳಾಗಿ ಹೋಯ್ತು. ಒಂದು ಬಯೋಪ್ಸಿ ರಿಪೋರ್ಟ್ ಬರೋದಿತ್ತು, ಅದು ಬಂದಿತ್ತಂದ್ರೆ ಅದು ಕಲೆಕ್ಟ್ ಮಾಡ್ಕೊತೀನಿ. ಅದಾದಮೇಲೆ ಗಣೇಶ್ ಅಣ್ಣನ ಜೊತೆ ಹೊರಗೆ ಹೋಗೋದದ. ಹೊರಗಂದ್ರೆ ಏನಾದ್ರೆ ನಾವು ಏನಾರ ವೀಡಿಯೋಸ್ ಏನಾರ ಮಾಡೋಣ ಅಂತೇಳಿ ವಿಚಾರ ಮಾಡಿ, ವೀಡಿಯೋಸ್ ಆಗಿಲ್ಲ ಅಂತಂದ್ರೆ ಲಾಗರ ಖಂಡಿತವಾಗ್ಲಿ ನಾನು ಮಾಡೇ ಮಾಡ್ತೀನಿ. ಸೊ ಅದಕ್ಕೆ ಹೊರಗೆ ಹೋಗ್ಲಾಕತ್ತೀವಿ. ಏನು ದೊಡ್ಡದಾಗಿ ಕಡ್ದು ಗುಡ್ಡೆ ಹಾಕ ಅಂತ ಕೆಲಸ ಮಾಡೋಕ್ಕೇನು ಹೊಂಟಿಲ್ಲ. ಊಟ ಮಾಡ್ತೀನಿ ಈಗ ಸ್ವಲ್ಪ. ಬರ್ರಿ ಫ್ರೆಂಡ್ಸ್ ಊಟ ಮಾಡಮ್. ಬರ್ರಿ ಫ್ರೆಂಡ್ಸ್ ಊಟ ಮಾಡಮ್. ಕೋಳಿ ಸಾರು, ಚಪಾತಿ, ಉಳ್ಳಾಗಡ್ಡಿ, ಸೌತಿಕಾಯಿ. ಅವನು ಅವನು ತಿಂದೀವಿ ಅಂತಂದ್ರೆ ಒಂದು ಎರಡು ಮೂರು ಚಪಾತಿ, ಒಂದು ಗಂಗಳ ಅನ್ನ ಉಂಡು ಮಕ್ಕೊಂಡು ಬಿಡ್ದ ಕಡೆಗೆ ಬೊಸ್ ಅಂತೇಳಿ. ನಿದ್ದೆ ಹ್ಯಾಂಗೆ ಬರ್ಲಿಕ್ಕಿಲ್ಲ ಇಷ್ಟು ಊಟ ಮಾಡಿದ್ರೆ. ಟೇಸ್ಟ್ ಮಾಡ್ತೀನಿ. ಟೇಸ್ಟ್ ಏನು ಮಾಡಲಿ ಫ್ರೆಂಡ್ಸ್, ನಾನೇ ಅಡುಗೆ ಮಾಡ್ತೀನಿ, ನಾನೇ ಟೇಸ್ಟ್ ಮಾಡ್ತೀನಿ. ಯಾವಾಗಲೂ ನಾನೇ ಮಾಡ್ತೀನಲ್ಲ, ಏನು ಬೇರೆ ಇರ್ತದೆ, ಎಲ್ಲ ಸೇಮ್ ಇರ್ತದೆ.
ಫ್ರೆಂಡ್ಸ್, ಏನಂತಂದ್ರೆ ಹೊರಗೆ ಹೋಗೋ ಸಲಂದೆ ರೆಡಿ ಆಗ್ಲಾಕತ್ತೀನಿ. ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿನಿ, ತೋರಿಸ್ತೀನಿ ಅಂದ್ರೆ ನಿಮಗೆ. ಟ್ಯಾನ್. ನನ್ನ ತಲೆ ಮೇಲೆ ಏನೋ ಒಂದು ಗುಬ್ಬಿ ಮನೆ ಕುಂತಂಗೆ ಆಗಿಬಿಟ್ಟದ ಇದಲ್ಲ. ಬಟ್ ಚೆನ್ನಾಗಾಗ್ಯದ, ಬಟ್ ನನಗೆ ಸೂಟ್ ಆಗಾಕತ್ತಿಲ್ಲ ಅಷ್ಟೇ. ನನ್ಗೆ ನನಗೆ ಇಷ್ಟ ಆಗಾಕತ್ತಿಲ್ಲ ಇದು ಪೂರ. ಏನು ಇಷ್ಟ ಎತ್ತರ ಏನೋ ಹೊತ್ಕೊಂಡು ಕುಂತೀನಿ ನನಗೆ ಅನ್ಸಾಕತ್ತ. ನಾನು ಟಂಟಣಕಣ್ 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 ಅಂತಂದು ಈಸಿ ಬ್ಯಾಡಪ್ಪ, ನಮ್ಮ ನಾರ್ಮಲ್ ಹೇರ್ ಸ್ಟೈಲಿಗೆ ಹೋಗೋಣ. ನಗು ಅಂದ್ರೆ ಅದು ಹಾಕೊಂಡ್ಮೇಲೆ ಫುಲ್ ನಗು ಬಂದ್ಬಿಡ್ತು ನನಗೆ. ಅದಕ್ಕೆ ಒಂದ್ಸಲಿ ವೀಡಿಯೋ ಮಾಡೋ ನಮ್ಮ ಫ್ರೆಂಡ್ಸಿಗೆ ತೋರ್ಸಮ್ ಅಂತ ಹೇಳಿ ವೀಡಿಯೋ ಮಾಡಿದೆ. ಸಾಕು. ಎಷ್ಟೇ ಆದ್ರೆ ಭೀ ಹಳಿದ್ದೇ ಆಸರ ಅಂತ, ಹೊಸದು ಬ್ಯಾಸರಿಕೆ ಅಂತ ನಮ್ಮ ಹಳ್ಳಿ ಕಡೆ ಇದೊಂದು ಮಾತು ಹೇಳ್ತಾರ. ಏನಾರ ಹೇಳಿದ್ರ ಏನು ಗೊತ್ತಾ, ಹಳೀದು ಆಸರ ಅಂತ, ಹೊಸದು ಬೇಸರ ಅಂತ. ಸೊ ಹಾಗಾಗಿ ನಮ್ಗೆ ಹಳಿದೇ ಇಷ್ಟ ಆಗ್ತದೆ, ಹೊಸದೇನಿರ್ತದಲ್ಲ ಅದಕ್ಕೆ ಅಡ್ಜಸ್ಟ್ ಆಗ್ಬೇಕಾದ್ರೆ ಭಾಳ ಕಷ್ಟ. ಏನು ಗೊತ್ತಾ ಫ್ರೆಂಡ್ಸ್, ನಾನು ಓದಿದ್ದು ಇದೇ ಕಾಲೇಜ್. ಲಿಫ್ಟ್ನಾಗಿದ್ದೀನಿ, ಹೋಗ್ತೇನೆ. ಮೆಡಿಕಲ್ ಕಾಲೇಜಿಗೆ ಬಂದೇನೆ. ಡಿಪಾರ್ಟ್ಮೆಂಟ್ ಆಫ್ ಪ್ಯಾಥಾಲಜಿ ಮೆಡಿಕಲ್ ಕಾಲೇಜಿಗೆ ಬಂದೀನಿ ಫ್ರೆಂಡ್ಸ್. ನಾನು ಇದೇ ಕಾಲೇಜ್ ನಾನು ಓದಿದ್ದು. ನನ್ನ ಕಾಲೇಜಿಗೆ ನಾನು ರಿಪೋರ್ಟ್ ಕಲೆಕ್ಟ್ ಮಾಡ್ಕೊಳಕ್ಕೆ ಬರ್ತೀನಿ ಅಂತ ನನಗೆ ಗೊತ್ತೇ ಇದ್ದಿದ್ದಿಲ್ಲ ನೋಡಿರಿ ಫ್ರೆಂಡ್ಸ್.
ಅವನು ಅವ್ನು ನೋಡ್ರಿ ಫ್ರೆಂಡ್ಸ್, ವೆಯ್ಟ್ ಮಾಡ್ಲಾರ್ದೆ ಯಾವ ಕೆಲಸನ ಆಗಂಗಿಲ್ಲ ನೋಡ್ರಿ.
ದೊಡ್ಡದಲ್ಲ ಕಾಲೇಜ್.
ಯಾವುದೇ ಆಗಲಿ ಇವರು ವೆಯ್ಟ್ ಮಾಡಿಸ್ಲಾರ್ದ ಕೆಲಸಗಳು ಮಾಡಂಗಿಲ್ಲ. ಎಲ್ಲಿ ಹೋದರೂ ವೆಯ್ಟ್ ಮಾಡಿರಿ, ವೆಯ್ಟ್ ಮಾಡಿರಿ, ವೆಯ್ಟ್ ಮಾಡಿರಿ. ಹಾಗೆ ವೆಯ್ಟ್ ಮಾಡಕತ್ತಿದ್ದೆ. ಒಂದ್ಸಲ ಹೊರಗೆ ಬಂದು ನೋಡಿದೆ ನಮ್ಮ ಕಾಲೇಜು ಹಳೇದೆಲ್ಲ ಬ್ಯಾಕ್ ನೆನಪಾಯ್ತು ನನ್ಗೆ. ಆ ಹಿಂದಿಂದು ನಮ್ಮ ಫ್ರೆಂಡ್ ಜೊತೆ ಓಡಾಡಿದ್ದು, ಮಾಡಿದ್ದು, ಮಸ್ತಿ ಮಾಡಿದ್ದು. ಅದಾದಮೇಲೆ ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ ತೊಗೊಂಡು ಹೋಗ್ಬೇಕನ್ನೋಷ್ಟೊತ್ತಿಗೆ ಅಲ್ಲಿ ಲಿಫ್ಟ್ ಖರಾಬಾಗಿತ್ತು. ಖರಾಬಾಗಿದ್ದಿಲ್ಲ, ಕರೆಂಟ್ ಹೋಗಿತ್ತು. ಅಲ್ಲೇನೋ ಸಿಸ್ಟಮ್ ಪ್ರಾಬ್ಲಮ್ ಆಗಿತ್ತು. ಅದಾದ್ಮೇಲೆ ಸ್ಟೆಪ್ಸ್ಲಿಂದನೇ ನಾನು ಕೆಳಗೆ ಬಂದೆ. ಕೆಳಗೆ ಬಂದು ಗೇಸಿನ ಗಣೇಶಣ್ಣ ಫೋನ್ ಹಚ್ಚಿದ್ನು, ಬಾ ಮೀಟ್ ಆಗಮು ಅಂತ, ರಾಮ ಮಂದಿರಿಗೆ ಬಾ ಅಂತ ಹೇಳಿದ್ರೆ ನಾನು ನಡೆ ರಾಮ ಮಂದಿರ ಕಡೆ ಅಂತ ಹೊಂಟೆ ನೋಡ್ರಿ.
ಬಿಸಿ ಹೋಳಿಗೆ ಮತ್ತು ಕುರುಕ್ ತಿಂಡಿ ಬಲ್ಲಿ ಬಂದ್ಗೇಸನ್ ಚಾ ಕುಡಿಲಾಕತ್ತೀನಿ ನೋಡ್ರಿ ರಾಮ ಮಂದಿರ ಬಲ್ಲಿ ಬಂದು. ನನಗೆ ಅರ್ಧ ತಾಸು ವೆಯ್ಟ್ ಮಾಡ್ಸಿದ್ ನಿನ್ನ ನೆನ್ಪಿಟ್ಕೊ.
ಸುಮ್ಮನೆ ಅವನ ಹೆಸರು ಭೀ ತಗೊಡು ನೋವನ ಕಿರಿಕಿರಿ.
ಹೆಂಗನ ನೋಡು, ಹೊಚ್ಚಮಲ್ಲೆದಂಗೆ ಸುಮ್ಮನೆ ಇಲ್ಲಿ ಬರ್ತಾರ, ಯೂನಿವರ್ಸಿಟಿ ಕರ್ಕೊಂಡು ಬರೋದು, ಕುಂದ್ರದು, ಮಾತಾಡೋದು, ನಡಿ ಚಾ ಕುಡಿಯೋ, ಮತ್ತೆ ಚಾ ಕುಡಿಯೋದು, ಮತ್ತೆ ಮನೆಗೆ ಕಳಿಸ್ಬಿಡೋದು.
ಜೂನಿಯರ್ ಲಾಯರ್ಸ್ ಬಿಷ್ಣೋಯ್. ಈಕಿಗೆ ಲಾರೆನ್ಸ್ ಬಿಷ್ಣೋಯ್ ಬಗ್ಗೆ ಏನು ಗೊತ್ತೇ.
ಹಲೋ ಅಣ್ಣ, ನಿನಗೇನೋ ಒಂದು ಕೇಳ್ತೀನಿ, ನೀನು ಆ್ಯಕ್ಟಿಂಗ್ದಾಗ ಕಾಮಿಡಿ ಇರ್ಬೇಕು, ಹಂಗೆ ತೋರಿಸ್ಬೇಕು, ಬಾಯಲ್ಲಿ ಏನೋ ಹೇಳ್ಬಾರ್ದು. Instagram,
Wow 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 wow
Snapchat, Instagram wow ಅಂತ ಯಾಕಂದಿಲ್ಲ, ಅದು ವಾವ್ ಅನ್ನೋದೇ ಇನ್ನೊಂದ್ ಥರ ತೋರಿಸು, ಬಾಯಲ್ಲೇ ಮಾತಾಡೋದಿಲ್ಲ ಅಂತ ಹೇಳಿನ. ಇನ್ಸ್ಟಾಗ್ರಾಮ್
wow.
ಯಾವ ಅನ್ನಂಗೆ ಇಲ್ಲ ಅಂತ.
ಅಲ್ಲಿರೋದೇ ಅದೇ ಅದ.
ನೋಡ್, ಫುಲ್ ಕ್ಯಾರೆಕ್ಟರ್ದಾಗ ಇನ್ವಾಲ್ವ್ ಆಗ್ಬಿಟ್ಟ ನೋಡು. ಮಾಡಿ, ಇನ್ನೊಂದ್ಸಲಿ ಮಾಡಿ, ಇನ್ನೊಂದ್ಸಲಿ ಮಾಡಿ, ಇನ್ನೊಂದ್ಸಲಿ ಮಾಡಿ.
No means no.
Yes means yes, ಮಾಡಂದ್ರೆ ಮಾಡ್ಬೇಕು.
ಏನೋ ಹೇಳ್ದಲ್ಲ, ಈಗ ಹೇಳು.
Golden dialogue sir not repeat.
Not repeated.
Golden dialogue, golden words.
Dialogue ಇವಾಗ ಡೈಲಾಗ್ ಹೊಡ್ದನಲ್ಲ ನೀನ್ ಯಾವಾಗ ಮಾತಾಡಿದಿ ಇವಾಗ ಡೈಲಾಗ್ ಹೇಳ.
ಅದು ವರ್ಡ್ಸ್ ಅಲ್ಲಿ, ಅದು ಡೈಲಾಗ್ಸ್ ಅದ.
ನಿಮ್ ಕೂಡ ಸೇರಿ ನಾನು ಹುಚ್ಚು ಮಾಡ್ತೀರಿ ನೀನು ನನಗೆ.
ನಾ ಎಷ್ಟು ಡೀಸೆಂಟ್ ಐತೆ ಗೊತ್ತು, ಪೂರಾ ಅವರ ಮಾಡಿಟ್ಟಿದ್ದು ನನಗೆ ನೀನು.
ನನಗೆ ನೀನೇ ಮಾಡಿಟ್ಟಿದ್ದು. ನಾ ಎಷ್ಟು ಚಲೋ ಐತೆ, ನನ್ನ ಮನೆ ಆಯ್ತು, ಡ್ಯೂಟಿ ಆಯ್ತು ಅಂತ ಹುಚ್ಚರಪ್ಲೆ ಓಡಾಡಂಗೆ.
ಈ ಮನ್ಯಾಗ ಖಾಲಿ ಕುಂದ್ರಲಕ್ಕಿಂದು ಖಾಲಿ ಇದ್ದಳಂದ್ರ ಅಣ್ಣ ಎಲ್ಲಿದ್ದಿ ಬಾ ಅಂತ ಫೋನ್ ಹಚ್ಚಿ ಬಿಡ್ತಾಳ.
ಹ್ಞೂ,
ಅದಕ್ಕೆ
ನಿಮ್ಗಿಲ್ಲ ಓಡಾಡಿ ಓಡಾಡಿ ಗೀಸಿ ನಂಗೆ ಹ್ಯಾಬಿಟ್ ಮಾಡಿಟ್ರಿ ನನಗೆ. ಸುಮ್ ಹುಡುಗಿಗೆ ಹೋಗಿ ಹುಡುಗ ಮಾಡಿಟ್ರಿ.
ರೇಷ್ಮಣ್ಣ ರೇಷ್ಮಣ್ಣ ಅಂತ ನಮಗೆ
ಐ ರೇಷ್ಮಾ ತಮ್ಮ,
ರೇಷ್ಮಾ ತಮ್ಮ ಹೆಸರೆಲ್ಲ ರೇಷ್ಮಪ್ಪ ಪಕ್ಕಾ ಸುರಪುರ ಭಾಷೆ ಇದು.
ಅಣ್ಣ ಬೇಡ, ಅಣ್ಣ ಅಂದ್ರ ನನಗೆ ಬೇಜಾರಾಗ. ರೇಷ್ಮಾ
ರೇಷ್ಮಪ್ಪ,
ರೇಷ್ಮಪ್ಪ
ಹೇ ಹೊಲಸ್
ಬಾಗಪ್ಪ, ರೇಷ್ಮಪ್ಪ,
ರೇಷ್ಮಪ್ಪ
ನೀನು ನಿಂಗಪ್ಪ
ನಿಂಗ ಗಣ.
ಗಣಪ.
ಗಣಪ
ನಮ್ಮಲ್ಲಿ ಊರ ಪರ್ಗಳಿದ್ದಪ್ಪ, ಅವು ಪರ್ಗಳಿಲ್ಲ, ಫುಲ್ ಹೆಸರು ತೋಲುಗ್ ಬರ್ತೀನಿ ನಂದು. ಈಗ ಗಣಪಣ ಅಂತಂದ್ರ ಅಪಣ ಅಪಣ ಅವ್ ಎದ್ರಿಂದ ಹಾರ್ಸದ ಹಿಂದಿಂದು ಅಪಣ ಹಿಂಗ್ಯಾಕ್ ಮಾಡ್ತಪ್ಪ ಅಪಣನೇ ಬರೀ ಹುಡಿತ ಆಡ ಕರ್ಕೊಂಡು ಅವಕ್ಕೆ ಆಡಕ್ಕೆ ಕರೆ ಅದು ಹುಡಲ್ಲ ಬಿಡಬೇಕು ಕಳಿಸ್ತದೆ ಮನೆ ಅವು ಹೊಟ್ಟೆ ಸಿಟ್ಟು.
ಅಪ್ಪಣ.
ಏನ್ ಮಾಡಲ್ಲ. ಜೈ
ಆ್ಯಕ್ಚುಲಿ ಬುದ್ಧ ವಿಹಾರಕ್ಕೆ ಬಂದೀವಿ. ಭಾಳ ಸಲ ಬಂದೇವಿ ಬಿಡು ಬುದ್ಧ ವಿಹಾರಕ್ಕೆ, ಬಟ್ ನಾ ಏನೋ ಲಾಗ್ ಮಾಡಿರಲಿಲ್ಲ, ಬರೀ ವೀಡಿಯೋ ಮಾಡಿ ಗೇಸಿಂದ ಹೋಗ್ತಿದ್ವಿ. ಈ ಕಡೆ ಒಳಗೆ ಬಂದಿರಲಿಲ್ಲ, ಇದೇ ಫಸ್ಟ್ ಒಳಗೆ ಬಂದಿದ್ದು. ಸ್ವಲ್ಪ ನೋಡಿ ಹೋಗಮ್ಮ, ಪೀಸ್ಫುಲ್ ಜಾಗ ಅದ ನೋಡಿ ಮನ್ಸಿಗೆ ನೆಮ್ಮದಿ ತೊಗೊಂಡು ಸ್ವಲ್ಪ ಕುಂತು ಹೋಗಮ್ಮ ಅಂಥೇಳಿ ಬಂದಿದ್ವಿ ಫ್ರೆಂಡ್ಸ್. ನಾನು, ಗಣೇಶಣ್ಣ, ಬಾಗುಣ್ಣ ಅವ್ರು ನೋಡಿ ಮುಂದೆ ಹೆಂಗೆ ಹೊಂಟ್ರಿ ಏನಂತ, ಈಕಿಂದ ಇದ್ದಿದ್ದೇ ಆಯ್ತು ನೋಡಿ, ಚಾಲು ಆಯ್ತು ನೋಡಿ ಈಕಿಂದ ಅಂತ. ಹೆಂಗೆ ಹೋಗ್ಲತ್ತಾರ ನೋಡ್ರಿ, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಹೋದಾಗ ಕೈ ಕೈ ಹಿಡ್ಕೊಂಡು. ಸಂತೂರ್ ಮಮ್ಮಿಗೂ ಮತ್ತು ಸಿಸ್ಟರ್ಗೂ ಟೂ ಆಗ್ಯದ, ಮಾತಾಡಂಗಿಲ್ಲ ಟೂ. ಆಕೆ ನೀನೇ ಅಂದ ವಿಡಿಯೋ ಮಾಡಬೇಡ್ರಿ ಸಿಸ್ಟರ್ ಅಂತೇಳಿ ಮಾಡಂಗಿಲ್ಲ. ಆಕಿನ ಕೂಡ ಯಾಕೆ ವಿಡಿಯೋ ಮಾಡಕ್ಕೆ ಹೋಗ್ಲಿ? ಆಕಿ ಏನು ಗೊತ್ತಾ, ಎಲ್ಲಿ ದಾರೆ ಹೋದಲ್ಲಿ ಬಂದಲ್ಲೆಲ್ಲ ಮಾತಾಡಕತ್ತಾರಂತ ಸಾಕು ಸಾಕಾಗತ್ತಂತ ಆಕಿಗೆ. ಹಾಂ, ಫ್ಯಾನ್ಸ್ಗಳಿಗೆ ಮೇಂಟೈನ್ ಮೇಂಟೈನ್ ಮಾಡೋದಾಗತ್ತಂತ ಅದಕ್ಕೆ ವಿಡಿಯೋ ಮಾಡಬೇಡ ಅಂತಂದ್ರೆ ಮಾಡಂಗಿಲ್ಲ ನಾ. ಹ್ಞೂ, ಈಗೇನು ಸಂತೂರ್ ಸಂತೂರ್ ಮಮ್ಮಿ ಸಂತೂರ್ ಮಮ್ಮಿ ಮಲ್ಲಮಂಟಿ ಮುಂದೆ ಯಾರೂ ಇಲ್ಲ. ಸಂತ ಸಂತೂರ ಹಳಿ ಕಾಲದ ಐತೆ ಗೊತ್ತದಿಲ್ಲ. ಈ
ಸಂತೂರ್ ಹಳಿದಾಗ್ಯದ, ಈಗ ಟ್ರೆಂಡಿಂಗ್ದಾಗ ಇದ್ದದ್ದು ಯಾವ್ದದ ಗೊತ್ತದಿನ? ಅದು ಯಾವ್ದಪ್ಪ? ಡವ್
ಸಾಫ್ಟ್ ಸಾಫ್ಟ್
ಸಾಫ್ಟ್ ಸಾಫ್ಟ್. ನಿಮ್ಮ ಕೆನ್ನೆಯನ್ನು ಮೃದುವಾಗಿಸಿ ಡವ್ ಸೋಪ್ ಹಚ್ಚಿ ಕೊಳಕನ್ನು ತೊಳೆಯಿರಿ ಅಂತೇಳಿ.
ಅದು ಇದು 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 ಕಡ್ಲಿ ಹಿಟ್ಟಿನ ಬರ್ತದಲ್ಲ, ಜರ್ನಿ ಏನೋ ಅಂತಾರ.
ಅದಕ್ಕೆ ಇಟ್ಟು ಬೆಳಗಾಗಿರಿ.
ಅಯ್ಯೋ, ನಾ ಹಚ್ಚೋಲ್ಲ ಅಂತೆಲ್ಲ ನಾವು ಸಂತೂರ.
ಹ್ಞೂ ನಿಮ್ಮ ಚಂದ್ರಕಾಂತ್ ಬೆಳಗ, ನೀನು ಸಂತೂರ್ ಮಮ್ಮಿನೇ.
ನಾನು ಸಂತೂರೇ.
ಅದಕ್ಕೆ ಇಬ್ಬರು ಸಂತೂರ್ ಮಗಳು ಮತ್ತು ನೀನು ತ್ರಿಬ ಇದು ಇದ್ದಿ
ಇವ್ರು ಇಬ್ರು ಮಮ್ಮಿನ ನಾ ಮಗಳ ಒಂದೆರಡು ದಿನ
ಸಂತೂರ್ ಮಮ್ಮಿ. ಅಂಡಸ್ ನಮ್ಮ ಸಿಸ್ಟರ್ದು ಬರ್ತಡೇ ಅದ ಇವತ್ತು, ಶಿವಾನಿ ಸಿಸ್ಟರ್ದು. ಸೊ ಸೆಲೆಬ್ರೇಷನ್ ಮಾಡೋ ಸಲಂದು ಎಲ್ಲರೂ ವಿಜೃಂಭಣೆಯಿಂದ ಕಾಯಕತ್ತೀವಿ. ಕೇಕ್ ಯಾವಾಗ ಕಟ್ ಮಾಡ್ತಾರ ಲಬಕ್ ಅಂತ ಯಾವಾಗ ನೆಕ್ಕಿಯೋ ಅನ್ನಂಗಾಗ್ಯದ ನಮ್ಗೆ.
ಆ ಬಾಟಲ್ ತೆಗಿ, ಅದು ಬಾಟಲ್ ತೆಗಿ, ಬಾಟಲ್ ಹೊಂಟದ.
ಇರ್ಲಿ ಬಿಡ್ರಿ, ಬಾಟಲು ಮನುಷ್ಯರು ಎಲ್ಲರೂ ಬರ್ಬೇಕು. ಇವಾಗ ಕಳ್ಳ ನೋಡ್ರಿ, ಇವಾಗ ಕಳ್ಳ ಕಳ್ಳ ಮಹಾರಾಜ್ಗೆ ಜೈ.
ಸಂತೂರ್ ಮಮ್ಮಿ,
ಹ್ಮ್ ಸಂತೂರ್ ಮಮ್ಮಿ ಇನ್ನೊಬ್ಬ ಸಂತೂರ್ ಮಮ್ಮಿ ಟೂ ಎಲ್ಲಳ.
ಸಂತೂರ್ ಮಮ್ಮಿ ಟೂ ಹೊಂಟಾಳಿ.
ಈಕಿ ನೋಡ್ರಿ ಸಂತೂರ್ ಮಮ್ಮಿ ಒನ್, ಈಕಿ ಸಂತೂರ್ ಮಮ್ಮಿ ಟೂ, ಇವ್ರು ಟೂಗಳ ಮಗಳು ಈಕಿ ತ್ರೀ.
ನೀನು ಕಟ್ ಮಾಡು, ಹಚ್ಚ.
ಹ್ಮ್ ಅವಿ ಪಟ್ನೆ ಕಟ್ ಮಾಡು,
ಮುಂದಕ್ಕೆ ಕಟ್ ಮಾಡು.
ನೀ ಫೋಟೋಗಳು ತೆಗಿ. Happy birthday to you, happy birthday to you, happy birthday to you Shivani sister, happy birthday to you, may God bless to you, may God bless to you, may God bless to you
Day to you Shivani sister.
ಏ ಎಟ್ ತಗೋರ್ಲತ್ತಲ್ರಿ.
Shivani sister, may God bless to you, many greetings
ಏ ನಿಂದ ಯಾಕೋ ಚಲೋ ಅದ ಹಣೆ ಬರ.
ಇವತ್ತು ಇವತ್ತು ಮಧ್ಯಾಹ್ನ ಹಂಗೆ.
to you, many greetings to you, many greetings to you <laughs>
ಭಾಳ ವರ್ಷ ಮೇಲ್ ಮಾಡ್ಕೋಗತ್ತಿ.
ಬರ್ರಿ ಬರ್ರಿ ಬರ್ರಿ.
sister, many many more happy returns of the day, keep smile always.
Thank you.
ಇವ್ರನ್ನ ಇವರು ನಮ್ಮ ಲ್ಯಾಬ್ ಸರ್, ದೊಡ್ಡ ತಲಿ ಇವರು, ನಮ್ಮ ಹಾಸ್ಪಿಟಲ್ದು ದೊಡ್ಡ ತಲಿ ಜಗನ್ನಾಥ್ ಪ್ಯಾಥೋಲಜಿ.
ಫಿಸಿಯಾಲಜಿ
ಕೋಶಿಸಲ್ಲ.
ಅವ್ರ ಅವ್ರ
అంటే ನೀವು ಹೋಗ್ರಿ ದೊಡ್ಡವರು, ಶ್ರೀಶೈಲ್ ದೊಡ್ಡವ ಏನು?
ದೊಡ್ಡವ್ರ ಇದ್ದೀರಿ.
ದೊಡ್ಡೋರ್ ದೊಡ್ಡೋರ್ ಫಸ್ಟ್.
ಇವರು ಸಂತೂರ್ ಮಮ್ಮಿ ಟು ಮಲ್ಲಮ್ಮ.
ನಾ ಸಂತೂರ್ ಮಮ್ಮಿ ಮಗಳು.
ಆಕಿನ ಹೇಳ್ಕೊಂತ ನೋಡಗ. ನಮ್ಮಲ್ಲಿ ಸಂತೂರ್ ಮಮ್ಮಿಗಳು ಭಾಳ ಮಂದಿ ಅರ.
ಕಸ್ತೂರಿ ಏನು ಲಬ್ಬೈ ಮಮ್ಮಿ ಏನಕ್ಕೆ ಲಬ್ಬೈ ಏನಕ್ಕೆ?
ಹ್ಮ್ ಆಕಿ ಪುಟ್ಗೌರಿ, ಆಕಿ ಪುಟ್ಗೌರಿ ಆಕಿ I I I I ಮಾಡ್ಕೊಂಡ್ ಬರ್ತಾಳ ಆಕಿ. ಹ್ಮ್ ಜಾವ್ಜಿ
ಹಾ
ಬರ್ರಿ ಆಂಟಿ.
ಸಂತೂರ್ ನಂಬರ್ ಒನ್.
ಸಂತೂರ್ ಮಮ್ಮಿ ಒಂದ್, ಸಂತೂರ್ ಪಾಪ ಟು.
ಆಕಿಗೆ ನೀವು ವಿಶ್ ಮಾಡ್ಬೇಕು ಹ್ಯಾಪಿ ಬರ್ತ್ಡೇ ಅಂತೇಳಿ.
ಬರೋದು
ಅವ್ರ ಅನಲಾಗ್ಯಾರ, ಕೇಕ್ ತಿನ್ಸಂಗಿಲ್ಲ ನಾನು.
I cake ಹೆಂಗ ಮತ್ತ?
ಏ ಹೆಂಗಾರ ಬರ್ತೇನೆ ನಾನಿಲ್ಲ ಎಲ್ಲದನ್ನ ಹೆಂಗಾರ.
ಹ್ಯಾಪಿ ಬರ್ಡೇ ಆಂಟಿ.
ಕಡೆಯಲ್ಲ.
ಅನ್ರಿ ಈಗ.
ಹಾಂ, ಗುಡ್.
ಏ,
ಹುಟ್ಟು ಹಬ್ಬದ ಶುಭಾಶಯಗಳು ಅಂತ ಹೇಳ್ರಿ, ಇಲ್ಲ ಅಂದ್ರೆ ನೀವು ಅಡ್ಡಾಟ ಬರ್ಬೇಡ್ರಿ. ಸರಿ,
ಫೋಟೋ ತೆಗೆದ್ಬಿಟ್ಟು ಬರೀ ವ್ಲಾಗ್ ಮಾಡ್ಕೊ.
ನೀ ತೆಗಿಯೋ ಫೋಟೋ.
ನಾನ್ ತಗೊಂಡ್
ಯಮ್ನಪ್ಪಣ್ಣ, ಯಮ್ನಪ್ಪಣ್ಣ ಇಲ್ಲನ?
ಹ್ಞೂ, ತೆಗಿ. ತೆಗಿ ತೆಗಿ.
ಬಾಣ.
ಇವಂದು ಒಬ್ಬೊಂದೇ ತೆಕ್ಕೊಂತ ನೋಡ್ ಮಗ.
ಯಾವ ಡ್ರೆಸ್ ಅದ ಬಾಯಿ.
ಇದೇನು ಡಬ್ಬ ಫೋನು ನಿಂದು ಇನ್ನೂ ತೆಗ್ದಿಲ್ಲ. ಹ್ಞೂ ಹ್ಞೂ
ಬರ್ರಿ ನೀವು.
ಹೋಗು.
ನಾ ಒಬ್ಬಾಕಿ. ನಂದು ನಂದು ಲಾಗ್ ಮಾಡು, ಲಾಗ್ ಮಾಡು. ಆಮೇಲೆ ಮತ್ತೆ ನಾ ಹೇಳ್ತೀನಿ. ಕಟ್ ಮಾಡಿ ಗೀಸಿನ ಫೋಟೋ ತೆಗಿ ಒಂದೆರಡು.
ಸೇವ್ ಮಾಡಿದೆ, ಏನು ಮಾಡಿ? ಸ್ನ್ಯಾಪ್ ಹಾಕ್ತಿದೆ, ಸ್ನ್ಯಾಪ್ ಹಾಕಿಲ್ಲ ಅದು.
ಐ ಬ್ಯಾಡ್ರಿ,
ತೆಗೀರಿ, ಅಪ್ಪನ್ ತೆಗೀರಿ.
ಅಕ್ರಮ್ ತೆಗಿ.
ನನ್ನ ಕ್ರೀಮ್. ಐ ಇರಲಿ
ಏ ಪೂರ ದವಾಖಾನೆ ಕಾಣ್ತದ, ಜರ ಡ್ರೆಸ್ ಹಾಕೊಂಡು ಚಲೋ ಕಾಣ್ತದ.
ಬ್ಯಾಡ್ರಿ ಅಂಕಲ.
ನಿಂದ ಏನು ತಲೆ ಅದ ನೀವು.
ಸೋಕಿ ಮಾಡ್ದಕ್ಕೆ ಏನು ಅನ್ನಲ್ಲ.
ಇದು ಇದು ಆಶಾ ಕಳಿಸ್ರಿ ಇದು ಫೋಟೋ.
ಉಳ್ದು ಎಲ್ಲ ಆಯ್ತು ಆಕಿ.
ಆಯ್ತು.
ಫೋಟೋ ತೆಗಿ ಒಂದೆರಡು.
ಯಮುನಾ ಬಣ್ಣ.
ಈಗ ತಿನ್ಲಕ್ಕೆ ಎಷ್ಟು ಮಂದಿ ಮುಗಿ ಬಿದ್ದಾರ.
ಪಾಪಡ್ ಪಾಪಡ್ ಪಾಪಡ್.
ಖಾಲಿ ಮಾಡ್ತೀವಿ.
ಕೇಕಡೆ ಆಕೆ ಸಂತೂರ್ ನಂಬರ್ ಒನ್ ಇಲ್ಲ ತಿನ್ನೋಣ ನೋಡ.
ಪಾಪಡ್ ಪಾಪಡ್ ತಗೋ ಪಾಪಡ್.
ದಿನ ಕೇಕಡೆ ಮಾಡು ನೀನು. ಒಂದಿನ ಮೇಡಮ್ದು ವೆಡ್ಡಿಂಗ್ ಆನಿವರ್ಸರಿ ಆಯ್ತು, ಮೇಡಮ್ದು ಬರ್ತಡೇ ಆಯ್ತು.
ತಗೋರಿ ಯಮುನಪ್ಪಣ್ಣ.
ದಿನ ಮಾತಾಡ.
ಹ್ಮ್.
ಹ್ಞೂ, ನೀ ಸಂಡೆ ಹೋಗ್ಕೋ.
ಏ.
ಫ್ರೆಂಡ್ಸ್, ಬರ್ಡೇ ಆಯಿತು. ಆ್ಯಂಡ್ ಇಲ್ಲ, ನಾನು ಯೂನಿವರ್ಸಿಟಿಗೆ ಹೋಗಿದ್ನಲ್ಲ ಇವತ್ತು. ಯೂನಿವರ್ಸಿಟಿಗೆ ಹೋಗಿ ಬಂದೆ, ಸುಮ್ಮ ಅಡ್ಡಾಡಿ ಬಂದೆ. ಏನು ರೀಲ್ಸ್ ಮಾಡಲಿಲ್ಲ, ಏನು ಮಾಡಲಿಲ್ಲ, ಟೈಮ್ ಪಾಸ್ ಮಾಡಿ ಬಂದೆ. ಅದಾದಮೇಲೆ ಡ್ಯೂಟಿಗೆ ಬಂದೆ. ಡ್ಯೂಟಿಗೆ ಬಂದಮೇಲೆ ನಮ್ಮ ಸಿಸ್ಟರ್ ಬರ್ಡೇ ಮಾಡಿದ್ವಿ. ಬರ್ಡೇ ಸೆಲೆಬ್ರೇಷನ್ ಆದಮೇಲೆ ಸ್ವಲ್ಪ ಎಲ್ಲರೂ ಹರಟೆ ಹೊಡೆದ್ವಿ. ಹರಟೆ ಹೊಡೆದಾದ್ಮೇಲೆ ಊಟನೂ ಮುಗಿಸ್ದೆ ನಾ ಇವತ್ತು. ಜಲ್ದಿನೇ ಮುಗಿಸ್ದೆ, ಹೊಟ್ಟೆ ಹಶ್ವಾಲತ್ತಿದ್ದು ಜಸ್ಟ್ ಈಗ ಎದ್ದೆ. ಒ ಪಿ ಡಿನೂ ಇಲ್ಲ, I P ಡಿನೂ ಇಲ್ಲ, ಮಕ್ಕೊಂಡ್ಬಿಡೋದು. ನಿದ್ದೆ ಬರಾಕತ್ತೈತೆ ಬರೀ ಇವತ್ತು ಒಳ್ಳೆ ಒಳ್ಳೆ ಸುಸ್ತಾಗ್ಯದ. ಸೊ ಹಾಗಾಗಿ ಎಲ್ಲರಿಗೂ ಗುಡ್ ನೈಟ್. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ, ಹೀಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಓಕೆ, ಶುಭರಾತ್ರಿ.